ಸರ್, ಈಗ ಕಾಂಗ್ರೆಸ್ ಅಲ್ಲಿರುವ ಮುಸ್ಲಿಂ ಲೀಡರ್ಸ್ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾರೆ ಅಂತ ಒಂದು ಸಭೆಯನ್ನು ಕರೆದಿದ್ರು. ಎಲ್ಲರೂ ರಾಜೀನಾಮೆ ಪತ್ರವನ್ನು ಸಂಗ್ರಹಿಸಿದ್ದಾರೆ. ಆ, ಆ, ಈ ಈ ಕಳೆದ ಮರ್ಡರ್ಸ್ ಮತ್ತೆ ಕಾ ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಡೈರೆಕ್ಟ್ ನಿಮ್ಮ ಮೇಲೆ,
ನನ್ನ ನೋಡಿ, ನನ್ನ ಹತ್ರ ಇದುವರೆಗೆ ಯಾವುದೂ ಬಂದಿಲ್ಲ.
ಸರ್ಕಾರದ ಮೇಲೆ.
ಮತ್ತು ಅದು ಪಕ್ಷದ ವಿಚಾರ, ಪಕ್ಷಕ್ಕೆ ರಾಜೀನಾಮೆ ಕೊಡುವಂಥದ್ದು ಬಿಡುವಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನಿಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೀನಿ ಮತ್ತು ಸರ್ಕಾರದಿಂದ ಏನೇನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅದೆಲ್ಲವನ್ನು ಹೇಳ್ತೀನಿ. ಯಾರು ರಾಜೀನಾಮೆ ಕೊಡ್ತಾ ಇದ್ದಾರೆ, ಯಾರು ರಾಜೀನಾಮೆ ಕೊಡ್ತಾ ಇಲ್ಲ, ಅದು ನನಗೆ ನೇರವಾಗಿ ಬರೋದಿಲ್ಲ. ಆದರೆ ನಾವು ಎಲ್ಲರನ್ನೂ ಕೂಡ ಒಂದು ದೃಷ್ಟಿಯಿಂದ ನೋಡುವಂಥದ್ದು, ಯಾವ ಭೇದ ಭಾವ ಏನಿಲ್ಲ. ನಮಗೆ ಸರ್ಕಾರ ಅಂತ ಹೇಳಿದಾಗ ನಾವು ನಮಗೆ ಎಲ್ಲರೂ ಕೂಡ ಒಂದೇ, ಎಲ್ಲ ಪಕ್ಷದವರು ನಮ್ಗೆ ಒಂದೇ, ಎಲ್ಲ ಸಂಘಟನೆಯವರು ಒಂದೇ, ಎಲ್ಲ ವ್ಯವಸ್ಥೆಗಳು ನಮ್ಗೆ ಒಂದೇ. ಯಾಕಂದರೆ ಒಂದೇ ಥರ ನಾವು ನಡ್ಕೋಬೇಕು. ಅದರಿಂದ ನಮ್ಮ ಉದ್ದೇಶ ಏನು, ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಸ್ಥಾಪಿಸಬೇಕು. ಈ ಏನು ಗಲಭೆಗಳು, ಘಟನೆಗಳು ಮತ್ತು ಹತ್ಯೆಗಳು ಆಗ್ತಾ ಇದೆ, ಇದು ನಿಲ್ಲಬೇಕು. ಅದಕ್ಕೋಸ್ಕರ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದೇ ಮುಖ್ಯ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕು ಖಂಡಿತವಾಗಿಯೂ ನಾನು ನಾವು ತಗೊಳ್ಳೋದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಈ ಮನೆ ಈ ಮೀಟಿಂಗ್ ಅಲ್ಲಿ ಮೊನ್ನೆ ನಡೆದ ಸಭೆಯಲ್ಲಿ ಹೆಚ್ಚಿನ ಆಕ್ರೋಶ ಏನಿತ್ತು ಅಂತ ಹೇಳಿದ್ರೆ, ಯಾ- ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ, ಹೋಮ್ ಮಿನಿಸ್ಟರ್ ಬಂದಿಲ್ಲ, ಅವರಿಬ್ರು ರಾಜೀನಾಮೆ ಕೊಡ್ಬೇಕು ಅಂತ.
ಇತ್ತೀಚೆಗೆ
ಯಾಕಂದ್ರೆ ಕಾಂಗ್ರೆಸ್ ಮುಖಂಡರೇ.
ನೋಡಿ, ಅದು ಅವ್ರವ್ರ ಅಭಿಪ್ರಾಯ, ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಹೋಗೋದಿಲ್ಲ. ಯಾವಾಗ ಬರಬೇಕು, ಯಾವಾಗ ಹೋಗಬೇಕು, ನಾವು ಅದನ್ನು ಪರಿಸ್ಥಿತಿ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ. ಕೆಲವ್ರಿಗೆ ಆಕ್ರೋಶ ಇರ್ತದೆ, ಇರೋದಿಲ್ಲ ಅಂತ ಹೇಳೋದಿಲ್ಲ. ಈಗ ಅಶ್ರಫ್ ಅವ್ರು ತೀರೋದಾಗ ಒಂದು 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 ಸಂದರ್ಭ ಕೆಲವ್ರಿಗೆ ಆಕ್ರೋಶ ಆಗ್ತದೆ. ಸುಭಾಷ್ ಶೆಟ್ಟಿ ತೀರೋದಾಗ ಇನ್ನೊಬ್ರಿಗೆ ಆಕ್ರೋಶ ಆಗ್ತದೆ. ಸೊ ಈ ಆಕ್ರೋಶ ಏನಾಗೋಗಿದೆ, ಅವರವರ ಸಮಾಜದವರಿಗೆ ತೀರ್ಕೊಂಡಾಗ ಮಾತ್ರ ಆಕ್ರೋಶ ಆಗ್ತದೆ. ನಮಗೆ ಆಕ್ರೋಶ ಎಲ್ಲ ಬೇಕಾದ್ರೆ ಯಾರೇ ತೀರೋದ್ರು ಕೂಡ ಆಕ್ರೋಶ ಆಗಬೇಕು, ಅದು ಮುಖ್ಯ. ನಮಗೆ ಒಬ್ರು ಹಿಂದೂ ತೀರೋದ್ರೆ ಮಾತ್ರ ನಮ್ಗೆ ಆಕ್ರೋಶ ಬರುವಂಥದ್ದು, ಒಬ್ರು ಮುಸಲ್ಮಾನ್ ತೀರೋದ್ರೆ ಮಾತ್ರ ಆಕ್ರೋಶ ಬರುವಂಥದ್ದು, ಅದು ನಾವು ಆ ರೀತಿ ನೋಡೋಕ್ಕಾಗಲ್ಲ.
ಆದ್ರೆ.
ನನಗೆ ಎಲ್ಲರೂ ತೀರೋದಾಗ ನಮ್ಗೆ ಆಕ್ರೋಶ ಬರಬೇಕು, ಯಾಕಂದರೆ ಅದು ನಿಜ, ನಾನು ಹೇಳುವಂಥದ್ದು ಅಷ್ಟೇ.
ಆದ್ರೆ.
ಸೊ ಅದಕ್ಕೋಸ್ಕರ ಕೆಲವರು ಆಕ್ರೋಶದಿಂದ ಏನೇನೋ ಮಾತಾಡ್ತಾರೆ. ಈಗ ಸುಭಾಷ್ ಶೆಟ್ಟಿ ತೀರೋದಾಗ ಆಕ್ರೋಶದಾಗ ಬೇಕಾದಷ್ಟು ಮಾತಾಡಿದ್ರು. ಇವಾಗ ಇವರು ಕೆಲವರೆಲ್ಲ ಭಾವೋದ್ವೇಗ ಒಳಗಾಗಿ ಕೆಲವರು ಮಾತಾಡ್ತಾರೆ, ಕೆಲವು ಅದನ್ನು ಉದ್ದೇಶಪೂರ್ವಕವಾಗಿ ಅದನ್ನು ಉಪಯೋಗಿಸೋಕೆ ನೋಡ್ತಾರೆ, ಸೃಷ್ಟಿ ಮಾಡ್ತಾರೆ. ಓಕೆ, ಅದು ಅವ್ರ ರಾಜಕೀಯ ಬಂಡವಾಳ ಅದು ಕೆಲವರಿಗೆ. ಎಲ್ಲ ಈ ಕೆಲವು ಸಂಘಟನೆಗಳಿಗೆ, ಕೆಲವು ರಾಜಕೀಯ ಪಕ್ಷಗಳು ಅದು ಒಂದು ರಾಜಕೀಯ ಬಂಡವಾಳ. ಸೊ ಅವ್ರು ಅದನ್ನು ಉಪಯೋಗಿಸ್ಕೊಳ್ತಾರೆ. ಸೊ ನಾನು ಆ ಒಂದು ನಿಟ್ಟಿನಲ್ಲಿ ನಾನು ಅದಕ್ಕೆ ಹೋಗೋದಿಲ್ಲ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, as a government representative, incharge minister, ಇಲ್ಲಿ ಯಾರು ತಪ್ಪು ಮಾಡ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಕ್ಕೆ ಪೊಲೀಸರು ಕೆಲಸ ಮಾಡಬೇಕು. ಅವ್ರು ಯಾರು ತಪ್ಪು, ಯಾರು ಹಿಂದೆ ಇದ್ದಾರೆ, ಇದ್ರ ಹಿಂದೆ ಇದ್ದಾರೆ, ಅವ್ರನ್ನ ಹಿಡಿಬೇಕು. ಮತ್ತು ಮುಂದೆ ಆಗದೆ ಇರೋದನ್ನು ನೋಡ್ಕೊಳ್ತಕ್ಕಂಥ ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಬೇಕು.